ಅಣ್ಣ ಎಷ್ಟಕ್ಕಾಯ್ತಣ್ಣ ಇದು? ಹತ್ತೊಂಬತ್ತು ಹತ್ತೊಂಬತ್ತು ಸಾವಿರಕ್ಕೆ ಆಯ್ತು ನೋಡ್ರಿ. ಎರಡಲ್ಲೂ ಹತ್ತೊಂಬತ್ತು ಸಾವಿರಕ್ಕೆ ಆಯ್ತು. ಅಣ್ಣ ಇದೇ ಎಷ್ಟಕ್ಕಾಯ್ತಣ್ಣ? ಇದೆಷ್ಟಕ್ಕಾಯ್ತು?
ಕುರಿ ಕಟ್ಟಾಕ ಸಾಮಾನ ತಗತಿರ್ತಾವ ಗಡ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟ್ ಬಂದಿದ್ವಿ.
ಅಲ್ಲೇ ತಗ ಸಿಗ್ತತಿ ಎಲ್ಲ ಹೊತ್ನಾಗ.
ವ್ಯಾಪಾರ ಆಗ್ತೈತೆ ನೋಡಿ. ಅಣ್ಣ ಏನ್ ಹೇಳ್ತಿದ್ರ ರೇಟು?
ಏ ಕೇಳಪ್ಪ, ನೀನು ಎಲ್ಲಿ
ಹನ್ನೆರಡುವರೆ ಹದಿಮೂರುವರೆ ವ್ಯಾಪಾರ ಆಗ್ತೈತೆ ನೋಡ್ರಿ ವ್ಯಾಪಾರ. ಹಾ ಅಬ್ಬೆ ಅಬ್ಬೆ ಏನ್ ಹೇಳ್ತಿದ್ಯಾ ಮರಿ? ಒಂಬತ್ತುವರೆ
ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ.
ಒಂಬತ್ತುವರೆ ಹತ್ತುವರೆ ಹನ್ನೊಂದುವರೆ ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ಇದಾವೆ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯಾ ಮರಿ?
ಹತ್ತೊಂಬತ್ತುವರೆ ಕೇಳ್ಯಾರ.
ಜೋಡಿ ಹತ್ತೊಂಬತ್ತುವರೆ ಫೈನಲ್ ಹೇಳ್ತಾರೆ ಜೋಡಿ. ಮರಿ ಚೆನ್ನಾಗಿದಾವೆ. ಒಂಬತ್ತುವರೆ ಹತ್ತು ಸಾವಿರ ಹೇಳ್ತಾರೆ ಮರಿ. ಅಪ್ಪಿ ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ ರೈಟ್? ಏನ್ ರೈಟ್ ಏನ್ ಹೇಳ್ತಿದ್ಯಾ?
ರೇಟ್ ಹತ್ತುವರೆ ಅದಾವಣ, ಮರಿ ಮ್ಯಾಗ ರೇಟ್ ಅದಾವ ಊರು.
ಒಂಬತ್ತರಿಂದ ಹನ್ನೊಂದರವರೆಗೆ ಇದಾವೆ.
ಒಂಬತ್ತುವರೆ. ಹ್ಞೂ ಹ್ಞೂ ಚೆನ್ನಾಗಿ.
ಚೆನ್ನಾಗಿದಾವೆ ಮರಿ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯ. ಎಷ್ಟೆಷ್ಟು ತಿಂಗಳೇ ನಾವು ಮರಿ ಇದು?
ಇವು ಮೂರು ತಿಂಗಳು, ಮೂರುವರೆ ತಿಂಗಳು, ನಾಲ್ಕು ತಿಂಗಳು ಸನಿಹ.
ದೊಡ್ಡ ದೊಡ್ಡ ಮರಿ ಇದಾವೆ ನೋಡಿ ಇಲ್ಲಿ. ಆರು ಸಾವಿರ ಏಳು ಸಾವಿರ ಹೇಳ್ತಿದಾರೆ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತಾರೆ. ಆರು ಸಾವಿರ ಏಳು ಸಾವಿರ ಹೇಳ್ತಿದ್ದಾರೆ. ಎಂಟೂವರೆ ಎಂಟೂವರೆ ಒಂಬತ್ತು.
ಅಣ್ಣ ಏನ್ ಹೇಳ್ತಿದ್ದೀರ ಅಣ್ಣ? ಅಣ್ಣ ಏನ್ ಹೇಳ್ತಿದ್ದೀರಾ ಜೋಡಿ? ಜೋಡಿ ಮೂವತ್ತೈದು ಸಾವಿರ ಅಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಏನ್ ಹೇಳ್ತಿದ್ದೀರಾ ಬರೀ? ನಿಮ್ದು ಯಾವ್ದು? ಇಪ್ಪತ್ತಾರು ಸಾವಿರ.
ಯಾವ ಕುರಿ?
ಇಪ್ಪತ್ತಾರು ಸಾವಿರ.
ಕೇಳ ಕೇಳ ಹೇಳ ಅಣ್ಣ, ಹೇಳ.
ಜೋಡಿ ನಲವತ್ತೆರಡು ಸಾವಿರ ಹೇಳ್ತಿದಾರೆ. ಇಪ್ಪತ್ತೆಂಟೂವರೆ ಎರಡಲ್ಲು ಎರಡಲ್ಲು ಇಪ್ಪತ್ತೆಂಟೂವರೆ ಹೇಳ್ತಾ ಇದಾರೆ. ಅಂದ್ರೆ ಹೆಚ್ಚು ಕಮ್ಮಿ ನೋಡಿ ಕೊಡ್ತಾರೆ ನೋಡಿ. ಅಣ್ಣ ಅದು ನಿಮ್ದೇನಾ?
ಹ್ಞೂ, ಮೂವತ್ತೆರಡು.
ಇದೇನು ಹೇಳ್ತಿದ್ದೀರಾ? ಮೂವತ್ತೆರಡು ಸಾವಿರ. ಇದು ಎರಡಲ್ಲ?
ಹ್ಞೂ, ಎರಡು.
ಎರಡಲ್ಲು ಮೂವತ್ತೆರಡು ಸಾವಿರ. ಇದು ಬಿಳೇದು
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ. ಇದು ನಿಮ್ದೇನಾ?
ಅಲ್ಲ.
ಹೇಳ್ತಿದ್ದೀರಾ ಜೋಡಿ? ಜೋಡಿ ಏನ್ ಹೇಳ್ತಿದ್ದೀರಾ?
ಜೋಡಿ ಜೋಡಿನ ಮೂವತ್ತೊಂಬತ್ತು ಸಾವಿರ.
ಹಾಂ, ಎಷ್ಟು?
ಮೂವತ್ತೊಂಬತ್ತು.
ಮೂವತ್ತೊಂಬತ್ತು ಜೋಡಿ. ಅಪ್ಪ ಏನ್ ಹೇಳ್ತಿದ್ಯಾ ಮರಿ?
ಏಳ ಏಳು
ಹ್ಮ್ ಏನ್ ಹೇಳ್ತಿದ್ಯಾ?
ಇಪ್ಪತ್ತೆಂಟು ಇಪ್ಪತ್ತೆರಡು
ಇಪ್ಪತ್ತೆಂಟು. ಇಪ್ಪತ್ತೆರಡು. ಇಪ್ಪತ್ತೆರಡು ಸಾವಿರ. ಎಲ್ಲ ನಿನ್ನವೇ ನೀವು? ಹೆಂಗೆ ಹೆಂಗೆ ಲಾಸ್ಟ್ ಏನೇನು ಹೇಳ್ತೀಯ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಏನು ಇಪ್ಪತ್ತ್ಮೂರು ಸಾವಿರ.
ಇಪ್ಪತ್ಮೂರು ಹೇಳಿದೆ. ಹಾಂ,
ಇದೇನು ಹೇಳ್ತಿದ್ದೀರಾ?
ಇಪ್ಪತ್ತೆಂಟು ಹೇಳಿ.
ಇಪ್ಪತ್ತೆಂಟು. ಎರಡಲ್ಲ? ಇದು ಇದು ಆರಲ್ಲ?
ಅಲ್ಲ, ಆರಲ್ಲ.
ಇದು
ಅದು ಇಪ್ಪತ್ತೆಂಟು ಹೇಳಿದೆ.
ಇದು ಇಪ್ಪತ್ತೆಂಟು ಸಾವಿರ.
ಇದೇನು ಹೇಳ್ತಿದ್ದೀರಾ?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಎರಡಲ್ಲ?
ಇಲ್ಲ, ಅಲ್ಲ ಮಾಡಿಲ್ಲ.
ಅದು ಮಾಡಿಲ್ಲ ಮರಿ ಕುರಿ. ಅದೇನು ಹೇಳ್ತಿದ್ದೀರಾ ಬೆಳೆಯೋದು?
ಮೂವತ್ತೆರಡು.
ಮೂವತ್ತೆರಡು. ಅದ್ರ ಹಿಂದೆ
ಅದು ಪಟ್ಟಾಗೈತ್ರಿ.
ಕೊಟ್ಟಾಗೈತಾ?
ಇಪ್ಪತ್ತಾರು ಇದೆ.
ಇಪ್ಪತ್ತಾರು ಸಾವಿರ. ಎರಡಲ್ಲ?
ಇಲ್ಲ.
ಮರಿ ಕುರಿ. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಿರಲ್ಲ?
ಹಾಂ.
ಏನ್ ಹೇಳ್ತಿದ್ದೀರಾ? ಜೋಡಿ ಜೋಡಿ ಐವತ್ತೆಂಟು. ಒಳ್ಳೆ ಆಫರ್ ಐತಿ ಇವತ್ತು. ಜೋಡಿ ಐವತ್ತೆಂಟು ಸಾವಿರ.
ನಮ್ಮ ಮಾವರು ಸ್ವಲ್ಪ ಚೆನ್ನಾಗಿ ಫುಲ್ ಕ್ಲಿಯರ್ ಎಚ್ ಡಿ ಬರಲ್ಲ.
ಹಿಡ್ಕಲೆ ಮರಿ ಹಿಡ್ಕಲೆ ಬಾಳಾಗ.
ಎರಡಲ್ಲ? ಎರಡಲ್ಲ. ಏನ್ ಹೇಳ್ತಿದ್ದೀರಾ? ಓ,
ಅದು ಇಪ್ಪತ್ತಾರು ಹೇಳಿದೆ.
ಇಪ್ಪತ್ತಾರು ಸಾವಿರ. ಎರಡಲ್ಲ, ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀರಾ?
ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೇನೆ ಕೊಡಬೇಕಾರೆ. ಕೊಟ್ಟೇ ಬಿಡ್ತೀನಿ.
ಇಪ್ಪತ್ತಾರು ಸಾವಿರ.
ಹಾಂ.
ಅದು ನಿಮ್ದೇನಾ?
ಹಾಂ.
ಇದೇನ್ ಹೇಳ್ತಿದ್ದೀರಾ?
ಅದು ನಾಲ್ಕಲ್ಲು, ಅದು ಇಪ್ಪತ್ತಾರು.
ನಾಲ್ಕಲ್ಲ. ಇಪ್ಪತ್ತಾರು ಸಾವಿರ. ಇಪ್ಪತ್ತಾರು ಸಾವಿರ. ಅದು ಇದೇ ನಿಮ್ದೇನಾ?
ಹಾಂ, ಅದು ನಮಗೆ ಮರಿಕುರಿ.
ಮರಿಕುರಿ. ಏನ್ ಹೇಳ್ತಿದ್ದೀರಾ ಇದು?
ಇಪ್ಪತ್ತೆಂಟು ಹೇಳಿ.
ಇಪ್ಪತ್ತೆಂಟು ಸಾವಿರ.
ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಟ್ಟೇ ಬಿಡ್ತೀನಿ.
ಹ್ಮ್ ಮರಿಕುರಿ ಇಪ್ಪತ್ತೆಂಟು ಸಾವಿರ. ಇದು?
ಅದು ಅದು ಮರಿಕುರಿ.
ಮರಿಕುರಿ. ಏನ್ ಹೇಳ್ತಿದ್ಯಾ? ಇದೇನ್ ಹೇಳ್ತಿದ್ಯಾ? ಇಪ್ಪತ್ತೊಂದು. ನಾಲ್ಕಲ್ಲ. ಏನ್ ಹೇಳ್ತೀಯ ರೈಟ್? ಮೂವತ್ತು ಸಾವಿರ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯಲ್ಲ? ಎನಿ ಟೈಮ್ ಬಂದ್ರು ಮಾಲ್ ಸಿಗುತ್ತೆ. ಎನಿ ಟೈಮ್ ಮಾಲ್ ಸಿಗುತ್ತೆ. ಹಾ, ಶಿಕಾರಿಪುರ ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ? ಶಿಕಾರಿಪುರ, ಹೊನ್ನಳ್ಳಿ, ಹಾವೇರಿ ಎಲ್ಲ ಮಾರ್ಕೆಟ್ ಹೋಗ್ತೀರಾ? ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಲ್ಲ? ಏನ್ ಹೇಳ್ತೀರಾ ಜೋಡಿ? ಮೂವತ್ತೊಂಬತ್ತು ಸಾವಿರ ಜೋಡಿ.
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತ ಇಪ್ಪತ್ತೆಂಟು ಸಾವಿರ. ಎರಡಲ್ಲ? ಎರಡಲ್ಲ. ಇದೇನ್ ಹೇಳ್ತಿದ್ದೀರಾ?
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ. ಇದೇ ಎರಡಲ್ಲ? ಮರಿಕುರಿನಾ?
ಮರಿ ಕುರಿ.
ಇದೇನ್ ಹೇಳ್ತೀರಾ?
ಅದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಮರಿಕುರಿ.
ವಿಡಿಯೋ ಮಾಡು.
ಅಣ್ಣ, ಯಾವ ಮಾರ್ಕೆಟಿಗೆ ಹೋಗ್ತೀರಾ? ಹಾ ಹಾ
ರಾಣೆಬೆನ್ನೂರು.
ಹಾ ಹಾ ಯಾವಾಗ ಬಂದ್ರು ಮಾಲ್ ಸಿಗುತ್ತೆ, ಹೆಚ್ಚು ಕಮ್ಮಿ ಬಿಡ್ತೀರಲ್ಲ? ಆಯ್ತು. ಅಣ್ಣ, ಏನ್ ಹೇಳ್ತೀರಾ ಮರಿ? ಹತ್ತೊಂಬತ್ತು ಸಾವಿರ. ಅದು ಹದಿನೇಳು ಸಾವಿರ. ಅದು ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ? ಎನಿ ಟೈಮ್ ಮಾಲ್ ಸಿಗುತ್ತಲ್ಲ?
ಇಪ್ಪತ್ತೈದು ಹೇಳ್ತಾ ಇದಾರೆ, ಇಪ್ಪತ್ತೊಂದು ಬಂದ್ರೆ ಫೈನಲ್ ಬಿಡ್ತಾರೆ ನೋಡಿ. ಅದೇನು ಹೇಳ್ತೀರಮ್ಮ? ಇಪ್ಪತ್ತೈದು ಫೈನಲ್, ಇಪ್ಪತ್ತೊಂದು ಅಂದ್ರೆ ಬಿಡ್ತಾರೆ. ಸೇಮ್ ನೋಡ್ರಿ ರೇಟು ಚೆನ್ನಾಗಿದೆ ಮರಿಗಳು. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಾರೆ ಇವ್ರೆ. ಬಾ, ನಾ ಹೆಸರೇನು ಮಾವ? ಹಾ, ಬಂದ್ರೆ ಯಾವಾಗಿದ್ರು ಆ ಮಾಲ್ ಸಿಗುತ್ತೆ. ಶಿಕಾರಿಪುರ, ಹಾವೇರಿ, ರಾಣೆಬೆನ್ನೂರು ಎಲ್ಲ ಮಾರ್ಕೆಟ್ ಹೋಗ್ತಾರೆ. ಬಂದ್ರೆ ಸಿ ತಗೊಳ್ಬೋದು ನೋಡಿ. ಹಾ, ನಲವತ್ನಾಲ್ಕು ಎರಡೆರಡಲ್ಲಿ ಇದಾವ. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ? ನಲವತ್ನಾಲ್ಕು ಸಾವಿರ ಹೇಳ್ತಾ ಇದಾರೆ.
ಮೂವತ್ತೈದು ಮೂವತ್ತಾರು ಬಂದು ಅದಕ್ಕೆ ನೋಡ್ರಿ ಇಪ್ಪತ್ತೆಂಟು ಸಾವಿರ ಹೇಳ್ತಾನೆ.
ಇಪ್ಪತ್ತೆಂಟು ಸಾವಿರ ಎರಡಲ್ಲ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ?
ಹ್ಮ್ ನೇರಟಲ್ಲ. ಇಪ್ಪತ್ತೆರಡು ಇಪ್ಪತ್ಮೂರು ಬಂದ್ರೆ ಬಿಡ್ತೇನೆ.
ಹೌದಾ? ಏನ್ ಹೇಳ್ತಿದ್ರ?
ಇದು ಹದಿನೈದು ಸಾವಿರ.
ಹದಿನೈದು ಸಾವಿರ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ? ಹದಿಮೂರುವರೆ ಹದಿಮೂರುವರೆಗೆ ಬಂದ್ರೆ ಬಿಡ್ತೀರಾ? ಎನಿ ಟೈಮ್ ಮಾಲ್ ಸಿಗುತ್ತಲ್ಲ ಅಣ್ಣ? ಯಾವ್ದು ನಿಮ್ದು ಹೆಸರು?
ನಮ್ದು ಹಿರೇಕೆರೆ. ಸುರೇಶ್.
ಸುರೇಶ್. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ?
ಎರಡೆರಡ ಕುಂತ ನೋಡ್ರಿ ಇವು.
ವ್ಯಾಪಾರ ಆಗ್ತೈತ್ ನೋಡ್ರಿ, ಆಗೈತ್ ನೋಡ್ರಿ ವ್ಯಾಪಾರ ಆಗ್ತೈತಿ. ಏ ಅಣ್ಣ, ಏನ್ ಹೇಳ್ತಿದ್ಯಾ ಅಣ್ಣ? ಮರಿ ಏನ್ ಹೇಳ್ತಿದ್ಯಾ? ಹಾ, ಹದಿನಾರುವರೆ, ಹದಿನಾರುವರೆ ಒಂದೊಂದು ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಹಾ, ಏನ್ ಹೇಳ್ತಿದ್ಯಾ? ಎಂಟು ಸಾವಿರ. ಬಾ, ಆಡ ಏನ್ ಹೇಳ್ತಿದ್ರ? ಮೂವತ್ಮೂರು ಸಾವಿರ ಮೂರು ಮೂರು ಮೂವತ್ಮೂರು ಸಾವಿರ ಹೇಳ್ತಾರೆ. ಬಂದು ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಯಾವ ಬಲ್ರಿ ಮಮ್ಮ? ಇಪ್ಪತ್ತೆರಡೂವರೆ ಜೋಡಿ ಇಪ್ಪತ್ತೆರಡೂವರೆ ಹೇಳ್ತಾ ಇದಾರೆ. ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ.